ವೀಕ್ಷಕರೇ, ಮಕರ ರಾಶಿಯ ಜನವರಿ ತಿಂಗಳ ಮಾಸ ಭವಿಷ್ಯ. ಹೊಸ ವರ್ಷ ಪ್ರಾರಂಭ ಆಗಿದೆ, ಹೊಸ ಜೀವನ, ಹೊಸ ಯೋಜನೆಗಳು, ಹೊಸ ವಿಚಾರಗಳು, ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರಗಳು, ನಿಮಗೇನೆಲ್ಲ ಎಚ್ಚರಿಕೆಗಳಿದೆ, ಯಾವೆಲ್ಲ ಪ್ರಯೋಜನಗಳಿದೆ ಅನ್ನುವಂತಹ ವಿಚಾರಗಳು, ಜೊತೆಗೆ ನಿಮಗೆ ಅದೃಷ್ಟದ ವಾರ, ಅದೃಷ್ಟದ ದಿನಾಂಕ, ಅದೃಷ್ಟದ ಬಣ್ಣ, ಜೊತೆಗೆ ಬಹಳಷ್ಟು ಮುಖ್ಯವಾದ ವಿಚಾರಗಳು, ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಬಹಳಷ್ಟು ಮುಖ್ಯವಾದ ವಿಚಾರಗಳು ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ಆ ನಾವು ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ತೀವಿ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ದಿನಗಳಿಂದ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಆ, ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಕರ ರಾಶಿಯವರಿಗೆ ನೋಡಿ, ಆ ರಾಶಾಧಿಪತಿ ಯಾರು ಅಂತಂದ್ರೆ ಶನಿ ಪರಮಾತ್ಮ. ಮತ್ತೆ ಈ ಮಕರ ರಾಶಿಯವರ ಒಂದು ಅದೃಷ್ಟದ ದಿನಗಳು ಯಾವುದು ಅಂತಂದ್ರೆ ಶನಿವಾರ ಹಾಗೂ ಶುಕ್ರವಾರ ಅದೃಷ್ಟದ ದಿನಗಳಾಗಿರ್ತವೆ. ಇನ್ನು ಶನೇಶ್ವರ ಸ್ವಾಮಿ ಅದೃಷ್ಟ ದೇವತೆಗಳಾದ್ರೆ ಆ ಅದೃಷ್ಟದ ದಿನಾಂಕ ಎಂಟು, ಹದಿನೇಳು, ಇಪ್ಪತ್ತಾರು ನಿಮಗೆ ಉತ್ತಮವಾಗಿರ್ತಕ್ಕಂಥ ದಿನಾಂಕಗಳು ಅಂತ ಹೇಳ್ಬೋದು. ಅದೃಷ್ಟದ ಸಂಖ್ಯೆ ಆರು, ಏಳು, ಎಂಟು ನಿಮ್ಮ ಅದೃಷ್ಟದ ಸಂಖ್ಯೆಗಳಾಗಿರ್ತವೆ. ಇನ್ನು ಮಿತ್ರ ರಾಶಿ ಬಂದು ಕುಂಭ ಆದ್ರೆ ಶತ್ರು ರಾಶಿ ಸಿಂಹ ರಾಶಿ. ಇನ್ನು ನಿಮಗೆ ಯಾವತ್ತಿಗೂ ಈ ಮಕರ ರಾಶಿಯವರಂದ ತಕ್ಷಣ ಯಾವುದೇ ಒಂದು ಹದಗೆಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ಅವ್ರ ಕೈಯಲ್ಲಿ ಕೊಟ್ರೆ, ಯಾವುದೇ ಒಂದು ಸಮಸ್ಯೆಯ ಒಂದು ಸುಳಿಯನ್ನ ಅವ್ರ ಕೈಯಲ್ಲಿ ಕೊಟ್ರೆ ಅದನ್ನ ತಮ್ಮ ಚಾಣಾಕ್ಷತನದಿಂದ, ಬುದ್ಧಿವಂತಿಕೆಯಿಂದ ಆ ವ್ಯವಸ್ಥೆಯನ್ನ ಯಶಸ್ವಿ ನಡೆಗೆ ಒಯ್ಯುವಂತಹ ಒಂದು ಕಲೆ ಆ ಮಕರ ರಾಶಿಯವರಲ್ಲಿರ್ತಕ್ಕಂಥದ್ದು. ಹದಗೆಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ಸುಧಾರಣೆ ಮಾಡ್ತಕ್ಕಂತಹ ಕಲೆ ಈ ಮಕರ ರಾಶಿಯವರಲ್ಲಿರ್ತಕ್ಕಂಥದ್ದು. ಕಠಿಣ ಪರಿಶ್ರಮಿಗಳು, ಯಾಕಂತಂದ್ರೆ ಯಾವತ್ತಿಗೂ ಕೆಲಸದ ಮೇಲೆ ಹೆಚ್ಚಿನ ಒತ್ತನ್ನ ಕೊಡುವಂಥದ್ದು. ಯಾಕಂತಂದ್ರೆ ಎಂತಹ ಒಂದು ಸನ್ನಿವೇಶ ಇದ್ರೂ ಕೂಡ ಸೋಲನ್ನ ಒಪ್ಪಿಕೊಳ್ಳುವಂತಹ ವ್ಯಕ್ತಿಗಳಲ್ಲ ಮಕರ ರಾಶಿಯವರು. ಇಂತಹ ಮಕರ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಯಾವೆಲ್ಲ ಒಂದು ಫಲಗಳಿದೆ ಏನು ನೋಡಿ, ಜೀವನದಲ್ಲಿ ಸವಾಲುಗಳು, ಸಮಸ್ಯೆಗಳು ಇದು ನಿಮಗೇನು ಹೊಸದೇನಲ್ಲ. ಯಾಕಂತಂದ್ರೆ ಬಹಳಷ್ಟು ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂತಹ ಒಂದು ಸ್ಥಾನದಲ್ಲಿ ನೀವು ಇರ್ತೀರಿ. ನಿಮ್ಮ ಮೇಲೆ ನಿಮ್ಮದೇ ಆಗಿರ್ತಕ್ಕಂತಹ ಒಂದು ಜವಾಬ್ದಾರಿ ಇರ್ತದೆ, ಮನೆ ಕುಟುಂಬದ ಜವಾಬ್ದಾರಿ ಇರ್ತದೆ, ವ್ಯವಸ್ಥೆಯ ಜವಾಬ್ದಾರಿ ಇರುತ್ತೆ. ಯಾಕಂತಂದ್ರೆ ಒಂದು ನಂಬಿಕಸ್ಥ ವ್ಯಕ್ತಿಗಳು, ಯಾಕಂತಂದ್ರೆ ಒಂದು ನಂಬಿಕೆ ಇಟ್ಟುಕೊಂಡು ನಿಮಗೆ ಏನೇ ಒಂದು ವ್ಯವಸ್ಥೆಯನ್ನ ಕೊಟ್ಟರು ಕೂಡ ಅದನ್ನ ಸರಿದಾರಿಗೆ ಒಯ್ಯೋವರೆಗೂ ಕೂಡ ಕಠಿಣ ಪರಿಶ್ರಮವನ್ನ ಪಡ್ತಕ್ಕಂತಹ ವ್ಯಕ್ತಿಗಳಾಗಿರೋದ್ರಿಂದ ಬಹಳಷ್ಟು ಕೆಲವೊಂದು ಜವಾಬ್ದಾರಿಗಳು, ಚಿಂತೆಗಳು ಇರುತ್ತೆ ನಿಮ್ಮ ನಿಮ್ಮ ಮುಂದೆ. ಈ ತಿಂಗಳಲ್ಲಿ ಏನಿರುತ್ತೆ, ನಾನು ಅಂದುಕೊಂಡಂತ ಕೆಲಸ ಅಂದುಕೊಂಡಂಗ ಆಗುತ್ತಾ ಆಗಲ್ವಾ, ಆಗದೆ ಇದ್ರೆ ಏನ್ ಮಾಡ್ಲಿ ಅನ್ನುವಂತಹ ಬಹಳಷ್ಟು ಒಂದು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮನೆ ಮಾಡಿರುತ್ತೆ. ಆದ್ರೆ ಇಲ್ಲಿ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಒಳ್ಳೆ ಫಲಗಳಿದೆ, ಆದ್ರೆ ಕೆಲವೊಂದು ಎಚ್ಚರಿಕೆಗಳಿದೆ, ಅದನ್ನ ನೀವು ಪಾಲಿಸಲೇಬೇಕು. ಅದನ್ನ ಎಚ್ಚರಿಕೆಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ ಅನ್ನುವಂಥದ್ದು ನೀವು ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ವರ್ಷ ಆರಂಭ ಕೆಲವೊಂದು ಹಣಕಾಸಿನ ವಿಚಾರದಲ್ಲಿರ್ಬೋದು ಅಥವಾ ಇನ್ನಿತರ ವಿಚಾರದಲ್ಲಿ ಒಂದು ಚಿಂತೆ ಅನ್ನುವಂಥದ್ದು ನಿಮಗಿರುತ್ತೆ. ದೈಹಿಕವಾಗಿರ್ತಕ್ಕಂಥ ಆಸ ಆಯಾಸಗಳು ಕಂಡು ಬರುವಂಥದ್ದು, ಅಂದ್ರೆ ಫಿಸಿಕಲಿ ಫಿಟ್ ಆಗಿರಲ್ಲ ಅಥವಾ ಮೆಂಟಲಿ ಫಿಟ್ ಆಗಿರಂಗಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿರೋದ್ರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ನೀವು ಹರಿಸ್ಬೇಕಾಗತ್ತೆ. ಮತ್ತೆ ಬಹಳ ದೊಡ್ಡ ಎಚ್ಚರಿಕೆ ಯಾವುದು ಅಂತಂದ್ರೆ ಸಾಲವನ್ನ ತೆಗೆದುಕೊಳ್ಳುವಂಥದ್ದು, ಸಾಲವನ್ನ ಕೊಡುವಂಥದ್ದು ಅಥವಾ ಸಾಲವನ್ನ ಮಾಡಿ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದನ್ನ ನೀವು ಮಾಡ್ಲಿಕ್ಕೆ ಹೋಗ್ಬಾರ್ದು. ಮಧ್ಯಸ್ಥಿಕೆ ವಹಿಸಿ ಕೆಲಸ ಮಾಡಬಾರ್ದು. ಯಾರಿಗೋ ಏನೋ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ನೀವು ಕರಗ್ ಬಿಡ್ತೀರಿ ಅಲ್ವಾ? ಯಾಕಂತಂದ್ರೆ ನಿಮ್ಮ ಹತ್ರ ಇಲ್ಲದೆ ಇದ್ರು ಕೂಡ ಬೇರೆಯವ್ರ ಕಡೆ ಇಸ್ಕೊಂಡಾದ್ರೂ ಅವ್ರಿಗೆ ಕೊಟ್ಬಿಡೋದು, ಈ ರೀತಿ ಮಧ್ಯಸ್ಥಿಕೆ ವಹಿಸುವಂತಹದ್ದು ಬಹಳ ಇದೆ ನಿಮ್ಮಲ್ಲಿ. ಯಾಕಂತಂದ್ರೆ ಬೇರೆಯವ್ರ ಕಷ್ಟ ಅಂತಂದ್ರೆ ಸಡನ್ ಆಗಿ ರಿಯಾಕ್ಟ್ ಮಾಡ್ಬಿಡ್ತೀರಿ. ಹಾಗಿರುವಾಗ ಸ್ವಲ್ಪ ಯಾವುದೇ ಸಹಿ ಮಾಡುವಾಗ್ಲಿ, ಅಗ್ರಿಮೆಂಟ್ ಮಾಡುವಾಗ್ಲಿ, ಅಥವಾ ಯಾವುದೇ ಮಧ್ಯಸ್ಥಿಕೆ ವಹಿಸುವಾಗ್ಲಿ, ಸಾಲ ತೆಗೆದುಕೊಳ್ಳುವಾಗ, ಸಾಲ ಕೊಡುವಾಗ ಈ ಎಲ್ಲ ಎಚ್ಚರಿಕೆಗಳನ್ನ ನೀವು ಪಾಲಿಸ್ತಿದ್ರೆ ಬಹಳ ಒಳ್ಳೆಯ ಒಂದು ಫಲಗಳು ನಿಮಗೆ ಸಿಗುತ್ತೆ. ಈ ವಿಡಿಯೋದಿಂದ ತಿಳ್ಕೊಬೇಕಾಗಿರುವಂತಹ ಬಹುಮುಖ್ಯವಾದ ಅಂಶ ಅಂತ ಹೇಳ್ಬೋದು. ಇನ್ನು ಕಾನೂನಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಯಾಕಂತಂದ್ರೆ ಸಣ್ಣ ಪುಟ್ಟ ವಿಚಾರಗಳನ್ನ ನೀವು ಅಲಕ್ಷ್ಯ ಮಾಡಿ ಬಿಟ್ರೆ ಕಾನೂನಿನ ತೊಡಕುಗಳು ಎದುರಾದಿತ್ತು. ಸಣ್ಣ ಪುಟ್ಟ ಯಾವುದೇ ಒಂದು ಇಶ್ಯೂಸ್ ಇದ್ದಾವೆ ಅಂತಂದ್ರೆ ಆಗಿಂದಾಗೆ ಆ ಸಮಸ್ಯೆಯನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂತ ಪ್ರಯತ್ನವನ್ನ ಮಾಡ್ಕೊಳ್ಳಿ. ವ್ಯಾಪಾರದಲ್ಲಿ ಬಹಳ ಎಚ್ಚರಿಕೆ ಇರಬೇಕು. ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರುತ್ತೆ. ಆ, ನೀವು ಸ್ವಲ್ಪ ಆರಾಮಾಗಿ ನಾನು ಏನೋ ಒಂದು ಸಾಧನೆ ಮಾಡ್ಬಿಡ್ತೀನಿ ಅನ್ನೋ ತರ ಇರಲ್ಲ. ಯಾಕಂತಂದ್ರೆ ಕಾಲ ಕಾಲಕ್ಕೆ ನೀವು ವ್ಯಾಪಾರದಲ್ಲಿ ಏನೆಲ್ಲ ಒಂದು ಬದಲಾವಣೆಗಳನ್ನ ಮಾಡ್ಕೋಬೇಕು, ಯಾವೆಲ್ಲ ರೀತಿಯಲ್ಲಿ ಅದನ್ನ ಪರಿವರ್ತಿಸಬೇಕು ಅನ್ನುವಂಥದ್ರ ಕಡೆ ನೀವು ಹೆಚ್ಚಿನ ಗಮನವನ್ನ ಕೊಡಬೇಕು. ಜೊತೆಗೆ ಹೆಚ್ಚಿನ ಸಮಯವನ್ನ ವಿನಿಯೋಗಿಸ್ಕೋಬೇಕಾಗತ್ತೆ ವ್ಯಾಪಾರದಲ್ಲಿ. ಅಂದಾಗ ಮಾತ್ರ ನಿಮಗೆ ಲಾಭದಾಯಕವಾದ ಫಲಗಳು ಸಿಗ್ತವೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ವಿರುದ್ಧ ಲಿಂಗದ ವ್ಯಕ್ತಿಗಳ ಜೊತೆಯಲ್ಲಿ ಕಿರಿಕಿರಿ ಇರುತ್ತೆ. ಅಂದ್ರೆ ನೀವು ಪುರುಷರಾಗಿದ್ರೆ ಸ್ತ್ರೀಯರ ಜೊತೆಯಲ್ಲಿ, ಸ್ತ್ರೀಯರಾಗಿದ್ರೆ ಪುರುಷರ ಜೊತೆಯಲ್ಲಿ ಏನೋ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗುತ್ತೆ, ಸುಮ್ ಸುಮ್ನೆ ಅಪವಾದ ಆಗುತ್ತೆ, ಯಾವುದೇ ವ್ಯವಹಾರದಲ್ಲಿ ಕಿರಿಕಾಗ್ಬೋದು, ಏನಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎದುರಾಗ್ಬೋದು. ಈ ಒಂದು ನಿಟ್ಟಿನಲ್ಲಿ ನೀವು ಸ್ವಲ್ಪ ಅಡ್ವಾನ್ಸ್ ಆಗಿನೇ ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ನೀವಾಯ್ತು ನಿಮ್ ಕೆಲಸ ಆಯ್ತು ಇರುವಂಥದ್ದು ಬಹಳ ಒಳ್ಳೆಯದು. ಇನ್ನು ಮಕ್ಕಳಿಂದ ಚಿಂತೆ ಇರುತ್ತೆ. ಮಕ್ಕಳಿಗಾಗಿ ಏನೋ ಒಂದು ತಕ್ಕೊಡ್ಬೇಕು, ಅವರಿಗೆ ವಸ್ತು ಒಡವೆಗಳನ್ನ ತಕ್ಕೊಡ್ಬೇಕು, ಮದುವೆ ಮಾಡ್ಬೇಕು, ಕೆಲಸ ಹುಡುಕ್ಸ್ಬೇಕು, ಅಥವಾ ಆ ಏನೋ ಸ್ಕೂಲ್ ಫೀಸ್ ಕಟ್ಟಬೇಕು, ಯಾವ್ದಾದ್ರು ಒಂದು ಚಿಂತೆ ಇರುತ್ತೆ ಮಕ್ಕಳ ವಿಚಾರದಲ್ಲಿ. ಅವರಿಗೆ ಬೇಕು ಬೇಡಗಳ ಬಗ್ಗೆ ಒಂದು ನಿಮ್ಮ ಮನಸ್ಸಿನಲ್ಲಿ ಒಂದು ಚಿಂತನೆ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಅಡ್ವಾನ್ಸ್ ಆಗಿನೇ ಪ್ಲಾನ್ ಮಾಡ್ಕೊಂಡ್ರೆ ಅಷ್ಟೇನು ದೊಡ್ಡ ಸಮಸ್ಯೆಗಳು ಆಗಲ್ಲ, ಆಯ್ತಾ? ಇನ್ನು ಉದ್ಯೋಗದಲ್ಲಿ ಒಂದು ಚಿಂತೆ ಅನ್ನುವಂಥದ್ದು ಇರುತ್ತೆ. ಏನಪ್ಪಾ ಇಷ್ಟು ಕಷ್ಟ ಪಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಅಂದ್ಕೊಂಡಂತ ರಿಸಲ್ಟ್ ನನ್ಗೆ ಸಿಗ್ತಾ ಇಲ್ವಲ್ಲ ಅನ್ನುವಂಥ ಚಿಂತೆ ಇರುತ್ತೆ. ಆದ್ರೆ ಚಿಂತೆ ಮಾಡಬೇಡಿ, ಪ್ರಯತ್ನ ನಿರಂತರವಾಗಿ ಮಾಡಿ, ಖಂಡಿತವಾಗಿಯೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಸಾರ್ವಜನಿಕ ವಲಯದಲ್ಲಿರ್ಬೋದು, ನೆರೆಹೊರೆಯಲ್ಲಿರ್ಬೋದು, ಕಾರ್ಯಕ್ಷೇತ್ರದಲ್ಲಿರ್ಬೋದು, ರಿಲೇಷನ್ ಅಲ್ಲಿರ್ಬೋದು, ಜನಗಳ ವಿಚಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಯಾವುದಾದ್ರೂ ವಿಚಾರಗಳಿರ್ಲಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ. ನೀವಾಯ್ತು, ನಿಮ್ ಕೆಲಸ ಆಯ್ತು. ಯಾಕಂದ್ರೆ ನೀವು ಒಳ್ಳೇದ್ ಮಾತಾಡಿದ್ರು ಕೆಟ್ಟದನ್ನಾಗಿ ತಿಳ್ಕೊಳ್ಳುವಂತ ಜನ ಇರುವಾಗ ನೀವು ಏನೋ ಒಂದು ವಿಷಯ ಹೇಳ್ತಾ ಇದ್ರಿ ಅಂತ ಸುಮ್ಮನೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ತವೆ. ಆ ಕಾಂಟ್ರವರ್ಸಿಯಿಂದ ನಿಮಗೆ ಖ್ಯಾತಿಗೆ ಧಕ್ಕೆಗಳಾಗುವಂತ ಸಾಧ್ಯತೆಗಳು ಕಂಡು ಬರುವಂತ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಮಾತಿನಲ್ಲಿ ಹಿಡಿತವನ್ನು ಇಟ್ಕೊಂಡು ಕೆಲಸ ಮಾಡುವಂಥದ್ದು ಒಳ್ಳೇದು. ಇನ್ನು ನಿಮಗೆ ಅದ್ಭುತವಾದಂತಹ ವಿಚಾರಗಳು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಪರಿಹಾರಗಳು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದ್ಭುತವಾದಂತಹ ಒಂದು ಜೆ ಬಿ ಪ್ರೆಡಿಕ್ಷನ್.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗಲೇ ಆರ್ಡರ್ ಮಾಡ್ಕೊಂಡು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಎಂಬತ್ತರಿಂದ ನೂರು ಪುಟದ ಸಂಪೂರ್ಣ ಜನ್ಮ ಜಾತಕ ಫಲ, ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಸಿಗ್ತಾ ಇರ್ತಕ್ಕಂಥದ್ದು. ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು, ನಿಮ್ಮದೇ ಆದಂತ ಭಾಷೆಯಲ್ಲಿ ಸಿಗ್ತಾ ಇರ್ತಕ್ಕಂಥ ಈ ಜನ್ಮ ಜಾತಕ ಫಲ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ಒಂದು ಮುಂದಿನ ಫಲ ಯಾವ ಪ್ರಕಾರದಲ್ಲಿದೆ ಅಂತಂದ್ರೆ ನೋಡಿ, ನೀವು ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಮೇಲಧಿಕಾರಿಗಳಿಂದ ಕೆಲವೊಂದು ಒತ್ತಡ ಇರುತ್ತೆ, ಕಿರಿಕಿರಿ ಇರುತ್ತೆ ಸ್ವಲ್ಪ. ಹಾಗಾಗಿ ನೀವು ನಿಮ್ಮ ತಪ್ಪನ್ನ ಬಹಳಷ್ಟು ಜನ ಹುಡುಕ್ತಾ ಇರತಕ್ಕಂಥ ಸಂದರ್ಭ ಇದು. ಹಾಗಾಗಿ ನೀವು ಯಾವುದೇ ಒಂದು ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ನೀಟಾಗಿ ಏನ್ ಮಾಡ್ತಾ ಇದ್ದೀನಿ, ಯಾವ ಫೈಲ್ ಎಲ್ಲಿದೆ, ಯಾವ ಫೈಲ್ ಏನ್ ಮಾಡ್ತಾ ಇದ್ದೀನಿ, ಎಲ್ಲಿ ಸಹಿ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಬಹಳ ಒಳ್ಳೇದು ಅನ್ನುವಂಥದ್ದನ್ನ. ಜೊತೆಗೆ ಈ ಕೆಲವೊಂದು ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ನೀವು ಪಾಲಿಸಬೇಕಾಗತ್ತೆ. ಊಟದ ವಿಚಾರದಲ್ಲಿರ್ಬೋದು, ನೀರಿನ ವಿಚಾರದಲ್ಲಿರ್ಬೋದು, ಶುದ್ಧತೆಯನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಜೊತೆಗೆ ಯೋಗ, ಧ್ಯಾನ, ವಾಕಿಂಗು, ವ್ಯಾಯಾಮ ಈ ರೀತಿಯಂತಹ ಒಂದು ಪ್ರಯತ್ನಗಳನ್ನ ನೀವು ಮಾಡಿಕೊಂಡಾಗ ಆರೋಗ್ಯ ಅನ್ನುವಂಥದ್ದು ನಿಮಗೆ ವೃದ್ಧಿ ಆಗುತ್ತೆ. ಸ್ವಲ್ಪ ಆಸ್ಪತ್ರೆಗೆ ಅಲದಾಡುವಂತ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ, ಹಣ ಉಳಿತಾಯ ಆಗುತ್ತೆ ಅನ್ನುವಂಥದ್ದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಆ ಮಾನಸಿಕ ಯೋಚನೆಗಳಿರುತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಯೋಗ ಮಾಡುವಂಥದ್ದು ಬಹಳ ಒಳ್ಳೆಯದು. ಮನಸ್ಸನ್ನ ನಿಮ್ಮ ಸ್ಥಿಮಿತದಲ್ಲಿ ಇಟ್ಕೊಳ್ತಕ್ಕಂಥದ್ದನ್ನ ಮಾಡ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದು. ಬಂಧು ವರ್ಗದಲ್ಲಿ ಏನೋ ಒಂದು ಸಣ್ಣ ವಿಚಾರಕ್ಕೆ ನಿಮ್ಮನ್ನ ಅರ್ಥನೇ ಮಾಡ್ಕೊಳ್ಳಲ್ಲ, ನಿಮ್ಮವರೇ ನಿಮ್ಗೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇನ್ನು ಬೇರೆಯವ್ರು ಅರ್ಥ ಮಾಡ್ಕೋತಾರೆಯೇ? ಹಾಗಾಗಿ ನೀವು ಸ್ವಲ್ಪ ತಾಳ್ಮೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದು ಸ್ನೇಹಿತರಲ್ಲಿರ್ಬೋದು, ಬಂಧು ಬಾಂಧವರಲ್ಲಿರ್ಬೋದು, ಕೆಲಸದಲ್ಲಿರ್ಬೋದು. ಸ್ವಲ್ಪ ಆ ವಾದ ವಿವಾದ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಸುಮ್ಮನೆ ಸೈಲೆಂಟ್ ಆಗಿ ಇದ್ಕೊಂಡು ಕೆಲಸವನ್ನ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಬಹಳ ವಿಶೇಷವಾಗಿ ಓದಿನಲ್ಲಿ ಏನಾಗತ್ತೆ, ನಿರಾಸಕ್ತಿ ಇರುತ್ತೆ. ಮೊಬೈಲ್ ಬಳಕೆ ಮಾಡ್ತಕ್ಕಂಥದ್ದನ್ನ ಕಡಿಮೆ ಮಾಡ್ಕೊಳ್ಳಿ. ಜೊತೆಗೆ ಮಕರ ರಾಶಿಯವರು ಆಲ್ಮೋಸ್ಟ್ ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡೋದು ಒಳ್ಳೇದು ಈ ಸಂದರ್ಭದಲ್ಲಿ. ಯಾಕಂದ್ರೆ ಮೊಬೈಲ್ ಅನ್ನುವಂಥದ್ದು ಒಂದು ಮಾಯ ಇದೆಯಲ್ಲ, ಅದು ಸಮಯ ಕಳೆಯುವಂಥದ್ದು ಗೊತ್ತಾಗಲ್ಲ. ನಿಮ್ಮ ಕೆಲಸ ಮೊಬೈಲಲ್ಲೇ ಇದ್ರೆ ನಾನೇನು ಪ್ರಶ್ನೆ ಮಾಡಲ್ಲ, ಬಟ್ ಆದ್ರೆ ಮೊಬೈಲ್ ಬಿಟ್ಟು ನಿಮ್ ಕೆಲಸ ಇರುತ್ತೆ ಅಂತ ಅನ್ನೋದಾದ್ರೆ ಖಂಡಿತವಾಗ್ಲೂ ಅದರ ಬಳಕೆಯನ್ನ ಕಡಿಮೆ ಮಾಡಿಕೊಂಡು ಕೆಲಸದ ಕಡೆ, ಓದಿನ ಕಡೆ ಹೆಚ್ಚಿನ ಒಂದು ಆಸಕ್ತಿಯನ್ನ ನೀವು ರೂಢಿಸ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ವ್ಯಾಪಾರದಲ್ಲಿ ಸಾಲ ಮಾಡ್ತಕ್ಕಂಥ ಸಂದರ್ಭಗಳು ಇರ್ತವೆ. ಹಾಗಾಗಿ ಇರುವಷ್ಟರಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡ್ಕೊಳ್ಳಿ. ಆ ಮತ್ತೆ ಕೆಲವೊಂದು ಸ್ಥಾನಗಳು ಬದಲಾವಣೆಗಳಾಗುವಂತ ಸಾಧ್ಯತೆ, ವ್ಯಾಪಾರ ಬದಲಾಯಿಸಬಹುದು ಅಥವಾ ನೀವು ಮಾಡುವಂತ ಕೆಲಸ ಕಾರ್ಯಗಳನ್ನು ಬದಲಾಯಿಸುವಂತ ಯೋಜನೆಯನ್ನ ರೂಪಿಸ್ಕೊಂಡಿರ್ಬೋದು. ಸಾಧ್ಯವಾದ್ರೆ ಇರುವಷ್ಟರಲ್ಲಿನೇ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಮಾಡ್ಕೊಳ್ಳಿ. ಹೆಚ್ಚಿನದನ್ನ ಮಾಡೋದ್ರ ಕಡೆ ಹೆಚ್ಚು ಗಮನವನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಅಂದ್ರೆ ಆ ನಾನು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಅಂದ್ರೆ ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಫಲಗಳೇ ಇದೆ, ಆದ್ರೆ ಕೆಲವೊಂದು ಎಚ್ಚರಿಕೆಗಳಿದೆಯಲ್ಲ, ಆ ಎಚ್ಚರಿಕೆಗಳನ್ನ ನೀವು ಫಾಲೋ ಮಾಡಿದ್ರೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ನೀವು ನಿರೀಕ್ಷೆ ಮಾಡಿದಕ್ಕಿಂತಲೂ ಹೆಚ್ಚಿನ ಒಂದು ಲಾಭಗಳು, ಪ್ರಯೋಜನಗಳು ನಿಮಗೆ ಸಿಗುವಂತ ಸಾಧ್ಯತೆಗಳಿದೆ. ಈ ವಿಡಿಯೋ ನಿಮಗೆ ಅದಕ್ಕೋಸ್ಕರ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಜನವರಿ ತಿಂಗಳ ಮಾಸ ಫಲಗಳು ಸಿಗ್ತವೆ. ಬನ್ನಿ ಹಾಗಿದ್ರೆ ಜನವರಿ ತಿಂಗಳಲ್ಲಿ ಮಕರ ರಾಶಿಯವರು ಯಾವೆಲ್ಲ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಮಹಾಮೃತ್ಯುಂಜಯ ಮಂತ್ರವನ್ನ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ನಿಮ್ಗೆ ಸಿಗುತ್ತೆ. ಆ ಇದನ್ನ ನೀವು ಖಂಡಿತವಾಗ್ಲೂ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಮನೆ ದೇವರ ಆರಾಧನೆಯನ್ನ ಮಾಡ್ಕೊಳ್ಳಿ, ಸಾಧು ಸಂತರ ದರ್ಶನವನ್ನ ಮಾಡ್ಕೊಳ್ಳಿ, ಸೇವೆಯನ್ನ ಮಾಡ್ಕೊಳ್ಳಿ, ಅನಾಥರ ಸೇವೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ಈ ಪಶು ಪಕ್ಷಿಗಳಿಗೆ ಆಹಾರವನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡಿ, ತಂದೆ ತಾಯಿಗಳಿಗೆ ಗೌರವವನ್ನ ಕೊಡುವಂಥದ್ದು, ಗುರುಗಳಿಗೆ ಗೌರವವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿ. ಖಂಡಿತವಾಗಿಯೂ ನಿಮಗೆ ಬಹಳಷ್ಟು ಅನುಕೂಲತೆಗಳಾಗತ್ತೆ, ಪ್ರಯೋಜನಗಳಾಗತ್ತೆ ಅನ್ನುವಂಥದ್ದನ್ನ ನಿಮ್ಮ ಗಮನದಲ್ಲಿಟ್ಕೊಳ್ಳಿ. ಒಳ್ಳೇದಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.